ಕರುಣೆಯುಳ್ಳ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದಿಸುತ್ತೇನೆ. ಪ್ರಿಯರೇ, ಪ್ರಲಾಪಗಳ ಪುಸ್ತಕ 3ನೇ ಅಧ್ಯಾಯ 22-23 ಹೀಗೆ ಹೇಳುತ್ತದೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತದೆ, ನಿನ್ನ ಸತ್ಯಸಂಧತೆಯು ದೊಡ್ಡದು. ಪ್ರಿಯ ದೇವರ ಮಕ್ಕಳೇ, ದೇವರ ಅತಿಶಯವಾದಂಥ ಕರುಣೆ, ಕೃಪೆ, ಪ್ರೀತಿ ಮತ್ತು ನಂಬಿಗಸ್ತಿಕೆಗಳ ಕುರಿತು ನಾವು ಧ್ಯಾನಿಸುವಾಗ ನಮ್ಮ ಹೃದಯಗಳು ಸ್ತುತಿ, ಸ್ತೋತ್ರ ಹಾಗೂ ಆನಂದದಿಂದ ಭರಿತವಾಗಿದ್ದು ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದಾಗಿದೆ. ಒಂದೊಂದು ದಿನವಾಗಿಯೂ ಆತನು ನಮ್ಮನ್ನು ಈ ದಿನದವರೆಗೂ ತಾಯಿಯ ಗರ್ಭದಿಂದ ಇದುವರೆಗೂ ಅದ್ಭುತವಾಗಿ ನಡೆಸಿಕೊಂಡು ಬಂದಿರುವನು. ದೇವರನ್ನು ವೈಯಕ್ತಿಕವಾಗಿ ಅರಿತುಕೊಂಡವರು ಮಾತ್ರ ಕರ್ತನ ಈ ಕಾರ್ಯಗಳನ್ನು ನಾವು ಅನುಭವದಿಂದ ತಿಳಿದುಕೊಳ್ಳಲು ಸಾಧ್ಯ ಪ್ರಿಯರೇ. ಕೀರ್ತನೆ 34:8 ತಿಳಿಸಿರುವ ಸಂಗತಿ ಏನೆಂದರೆ, ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. ಈ ಮಾತುಗಳು ಬಹಳ ಸತ್ಯವಾಗಿದೆ ಪ್ರಿಯರೇ. ನಮ್ಮ ಜೀವಿತಕ್ಕೆ ಆತನು ಕೂಡಿಸುವ ಪ್ರತಿ ಒಂದು ದಿನದಲ್ಲಿ ಆತನನ್ನು ನಾವು ಅನುಭವದಿಂದ ತಿಳಿದುಕೊಳ್ಳುವುದಕ್ಕೆ ನಮಗೆ ಅವಕಾಶ ಉಂಟು. ಈ ಮೂಲಕ ನಾವು ಆತನಿಗೆ ಸ್ತುತಿ, ಸ್ತೋತ್ರಗಳು, ಕೃತಜ್ಞತೆಗಳನ್ನು ಸಲ್ಲಿಸುವುದಕ್ಕೆ ದೇವರು ನಮ್ಮನ್ನು ಆತನಿಗೆ ಸಮರ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ ಪ್ರಿಯರೇ. ಕಳೆದ ದಿನಗಳಿಂದ ನಾವು ನೋಡುತ್ತಾ ಇದ್ದೇವೆ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ಅನೇಕರು ಈ ಲೋಕವನ್ನು ಬಿಟ್ಟು ಹೋಗಿದ್ದಾರೆ ಪ್ರಿಯರೇ. ಅನೇಕರು ಮರಣದ ಹಾಸಿಗೆಯಲ್ಲಿ ಮಲಗಿದ್ದಾರೆ. ಅನೇಕರು ಬಲಹೀನರಾಗಿ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ. ಹಾಗಾದರೆ ಪ್ರಿಯರೇ, ದೇವರು ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿಟ್ಟಿದ್ದಾನೆ. ಹೊತ್ತು ಹೊತ್ತಿಗೆ ಆಹಾರವನ್ನು ಕೊಡ್ತಾ ಇದ್ದಾನೆ. ನಮ್ಮ ಕಣ್ಣು ಕಣ್ಣೀರಿನಿಂದಲೂ ಪ್ರಾಣವನ್ನು ಮರಣದಿಂದಲೂ ತಪ್ಪಿಸಿ ಕಾಪಾಡ್ತಾ ಇದ್ದಾನೆ ಪ್ರಿಯರೇ. ಇಂಥ ಒಂದು ಅನುಭವ ನಮಗೆ ದೇವರನ್ನು ಇನ್ನೂ ಅತ್ಯಧಿಕವಾಗಿ ಆತನು ನಡೆಸುವಂಥ ಅದ್ಭುತ ಕಾರ್ಯಗಳಿಗಾಗಿ ನಾವು ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಹಾಗೆ ದೇವರು ನಮಗೆ ಇನ್ನೂ ಒತ್ತಾಯ, ಆತನ ನಾಮವನ್ನು ನಾವು ಘನಪಡಿಸುವ ಹಾಗೆ ದೇವರ ಪ್ರೀತಿ ನಮ್ಮನ್ನು ಒತ್ತಾಯಪಡಿಸ್ತದೆ ಪ್ರಿಯರೇ. ಕೀರ್ತನೆ 91:5 ಮತ್ತು 6 ಪ್ರಕಾರ ದೇವರು ನಮಗೆ ಅನೇಕ ರೀತಿಯಂಥ ಎಲ್ಲ ಕೇಡು ಗಂಡಾಂತರಗಳನ್ನು ನಾವು ಯಾವಾಗಲೂ ನಮ್ಗೆ ಆವರಿಸಿಕೊಂಡಿದ್ದರೂ ದೇವರು ನಮ್ಮ ಜೀವಿತವನ್ನು ಆತನು ಅನೇಕ ಸಾರಿ ನಾವು ಸತ್ತು ಮಣ್ಣಿಗೆ ಮಣ್ಣಾಗಿ ಹೋಗಬಹುದಾಗಿತ್ತು, ನಮ್ಮ ನೆನಪೇ ಇಲ್ಲದ ರೀತಿಯಲ್ಲಿ ನಾವು ಆಗ್ಬೋದಾಗಿತ್ತು. ಆದರೂ ಕೂಡ ದೇವರು ನಮ್ಮನ್ನು ಉಳಿಸ್ತಾ ಇದ್ದಾನೆ ಪ್ರಿಯರೇ. ನಾವು ಉಳಿದಿರುವುದು ಆತನ ಕರುಣೆಯಾಗಿದೆ. ದಿನ ದಿನವೂ ಹೊಸದಾಗಿರುವ ಆತನ ಕೃಪಾವರಗಳು ಎಂದಿಗೂ ನಿಂತು ಹೋಗುವುದಿಲ್ಲ ಪ್ರಿಯರೇ. ಆತನ ಸತ್ಯಸಂಧತೆ ಅಥವಾ ಆತನ ನಂಬಿಗಸ್ತಿಕೆ ನಿಜಕ್ಕೂ ಅದು ಬಹಳ ದೊಡ್ಡದಾಗಿದೆ.
ಈ ಲೋಕದ ಜೀವನ ಯಾತ್ರೆಯಲ್ಲಿ ನಾವು ಪ್ರಾಣ ನಷ್ಟವನ್ನುಂಟು ಮಾಡುವ ಗಂಡಾಂತರಗಳನ್ನಷ್ಟೇ ಅಲ್ಲ ಪ್ರಿಯರೇ, ಇನ್ನು ಅನೇಕ ಥರದ ಕಷ್ಟ, ನಷ್ಟ, ತೊಂದರೆ, ಬಾಧೆಗಳು, ರೋಗ ರುಜಿನಗಳು, ಸೈತಾನು ತಂದೊಡ್ಡುವ ಅನೇಕ ಸಮಸ್ಯೆಗಳನ್ನು ಈ ದಿನಗಳಲ್ಲಿ ನಾವು ಎದುರಿಸ್ತಾ ಇದ್ದೇವೆ. ನಮ್ಮ ಆಯುಷ್ಕಾಲವು 70 ವರ್ಷ ಬಲ ಹೆಚ್ಚಿದರೆ 80 ಕಷ್ಟ ಸಂಕಟಗಳೇ ಅದರ ಆಡಂಬರ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ ಪ್ರಿಯರೇ. ಬಲ ಹೆಚ್ಚಿದರೆ 80 ಕಷ್ಟ ಸಂಕಟಗಳೇ ಅದರ ಆಡಂಬರ. ಹೌದ್ರಿ, ನಾವು ಇಂಥ ಸನ್ನಿವೇಶದಲ್ಲಿ ದಾಟಿ ಹೋಗುವಾಗ ಎಲ್ಲೆಲ್ಲಿಯೂ ಕತ್ತಲೆಯು ಮುಸುಕಿರುವಂತೆ ಕಾಣುವಾಗ ನಮ್ಮ ಆಲೋಚನೆಗಳು ಏನಾಗಿರ್ತವೆ ಪ್ರಿಯರೇ? ಸ್ವಲ್ಪ ಯೋಚಿಸೋಣ. ಕೆಲವು ಸಾರಿ ನಾವು ದೇವರು ನಮ್ಮನ್ನು ಕೈ ಬಿಟ್ಟಿದ್ದಾನೋ, ದೇವರು ನಮ್ಮ ಕಡೆ ನೋಡ್ತಾ ಇಲ್ಲವೋ, ಹೀಗೆ ಅನೇಕ ಸಾರಿ ನಾವು ನಿರಾಶರಾಗ್ತೇವೆ. ಎಲ್ಲವನ್ನು ನೋಡುವಂಥ ಮತ್ತು ಸಮಸ್ತವನ್ನು ನಿಯಂತ್ರಿಸುವ ದೇವರು ತನ್ನ ಕಾರ್ಯಗಳನ್ನು ಸಾಧಿಸುವ ರೀತಿಯನ್ನು ಮತ್ತು ಇದರಲ್ಲಿ ನಮ್ಮ ಜವಾಬ್ದಾರಿ ಏನಿದೆ ಎಂಬುದನ್ನು ನಾವು ಅರಿತುಕೊಳ್ಳೋದು ಬಹಳ ಅವಶ್ಯವಾಗಿದೆ ರೀ. ದೇವರ ವಾಕ್ಯದಲ್ಲಿ ತಿಳಿಸಿರುವ ಈ ಕೆಲವು ಸತ್ಯತೆಗಳನ್ನು ನಮ್ಮ ನೆನಪಿಗೆ ನಾವು ತಂದುಕೊಳ್ಳೋಣ. ದೇವರ ವಾಕ್ಯದಿಂದ ನಾವು ಕೆಲವೊಂದು ಧ್ಯಾನ ಮಾಡೋಣ. ದೇವರು ನಮ್ಮನ್ನು ಪ್ರತಿದಿನವೂ ಕಾಪಾಡುತ್ತಾನೆ ಪ್ರಿಯರೇ. ವಾಚನ ಇದೆ ಕೀರ್ತನೆ 33:18, 19ರಲ್ಲಿ ಮತ್ತು ಇನ್ನು ಅನೇಕ ವಚನ ಭಾಗಗಳಲ್ಲಿ ನಾವು ನೋಡುತ್ತೇವೆ. ಪಕ್ಕನೆ ನಮ್ಮ ನೆನಪಿಗೆ ಬರುವಂಥ ಅನೇಕ ಕೀರ್ತನೆಗಳಲ್ಲಿ ದೇವರು ನಮ್ಮನ್ನು ಆತನು ಕ್ಷಣ ಕ್ಷಣಕ್ಕೂ ಕಾಯುವಂತನಾಗಿದ್ದಾನೆ. ದಾವೀದನು ತನ್ನ ಜೀವಿತದಲ್ಲಿ ಆದ ಅನೇಕ ಅನುಭವಗಳನ್ನು ತಿಳಿಸುತ್ತಾ ದೇವರು ಒಳ್ಳೆ ಕುರುಬನಾಗಿದ್ದು ತನ್ನ ಮಕ್ಕಳನ್ನು ಪರಾಮರ್ಶಿಸಿ ನಡೆಸುತ್ತಾನೆ. ನಮ್ಮ ದಿನಗಳು ಅಂದರೆ ಆಯುಷ್ಕಾಲವು ಆತನ ಕೈಯಲ್ಲಿದೆ. ಆತನು ನಮ್ಮ ಬಲಗಡೆಯಲ್ಲಿ ನೆರಳಿನಂತಿದ್ದು ನಾವು ಹೋಗುವಾಗಲೂ ಬರುವಾಗಲೂ ಎಲ್ಲ ಕೇಡಿನಿಂದ ತಪ್ಪಿಸುವ ಆತನು. ಮತ್ತು ಇಗೋ, ಇಸ್ರಾಯೇಲರನ್ನ ಕಾಯುವಂಥ ದೇವರು ತೂಕಡಿಸ ನಿದ್ರಿಸದೆ ನಮ್ಮನ್ನು ಕಾಪಾಡುವನಾಗಿದ್ದಾನೆ ಪ್ರಿಯರೇ. ಆತನ ಚಿತ್ತವಿಲ್ಲದೆ ನಮ್ಮ ಜೀವಿತದಲ್ಲಿ ಯಾವುದೊಂದು ನಡೆಯೋದಿಲ್ಲ. ಇಕ್ಕಟ್ಟಿನಲ್ಲಿ ಮರಣಾಂಧಕಾರದಲ್ಲಿ ನಾವು ದಾಟಿ ಹೋಗುವಾಗಲೂ ಆತನು ನಮ್ಮೊಂದಿಗಿದ್ದು ನಾವು ಕರ್ತನನ್ನು ಆಶ್ರಯಿಸಲು ಕಲಿತುಕೊಳ್ಳಬೇಕಾಗಿ ಆತ ನಮಗೆ ಕಲಿಸಿಕೊಡುವನಾಗಿದ್ದಾನೆ ಪ್ರಿಯರೇ. ನಮ್ಮ ಅನುಭವವು ಕಷ್ಟ ಸಂಕಟಗಳು ದಾಟಿ ಹೋಗುವಾಗ ನಾವು ಕುಗ್ಗಿ ಹೋಗದೆ ದೇವರನ್ನು ಆಶ್ರಯಿಸಿಕೊಳ್ಳೋಣ. ದೇವರ ವಾಕ್ಯವನ್ನು ಓದಿ ಧ್ಯಾನ ಮಾಡಿ ಅದರಿಂದ ಹೆಚ್ಚಿನ ಬಲವನ್ನು ಧೈರ್ಯವನ್ನು ಪಡೆದುಕೊಳ್ಳೋಣ. ನಮ್ಮ ದೇವರು ಆತನು ಕಾಪಾಡುವಂಥ ದೇವರಾಗಿದ್ದಾನೆ. ಆತನಲ್ಲಿ ನಂಬಿಕೆ ಇಟ್ಟವರಿಗೆ ಆತನು ಯಾವಾಗಲೂ ಕಾಪಾಡುವವನಾಗಿದ್ದಾನೆ. ಎರಡನೇದಾಗಿ ನಾವು ನೋಡುವಾಗ, ಸರ್ವಾಧಿಕಾರಿಯಾದ ದೇವರು ಸಮಸ್ತವನ್ನು ತನ್ನ ಚಿತ್ತಕ್ಕನುಸಾರವಾಗಿ ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದಾನೆ. ಅಂದರೆ ದೇವರು ಎಲ್ಲ ಸನ್ನಿವೇಶಗಳನ್ನು ನಿಯಂತ್ರಿಸುವನಾಗಿದ್ದಾನೆ. ಹೌದ್ರಿ, ಆತನ ಚಿತ್ತಕ್ಕೆ ವಿರೋಧವಾಗಿ ಯಾವುದು ನಮ್ಮ ಜೀವಿತದಲ್ಲಿ ನಡೆಯುವುದಿಲ್ಲ ಪ್ರಿಯರೇ. ಮಾರ್ಕನ ಸುವಾರ್ತೆ 4ನೇ ಅಧ್ಯಾಯ 35ರಿಂದ 41ರಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಆಚೆ ದಡಕ್ಕೆ ಹೋಗೋಣ ಅಂತ ಹೇಳಿ ದೋಣಿಯಲ್ಲಿ ಕುಳಿತು ತಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇರ್ತಾರೆ. ಸಮುದ್ರದ ಮಧ್ಯದಲ್ಲಿರುವಾಗ ಬಿರುಗಾಳಿ ಬೀಸಲು ದೊಡ್ಡ ದೊಡ್ಡ ತೆರೆಗಳು ಎದ್ದು ದೋಣಿಯನ್ನು ಅಪ್ಪಳಿಸಿ ಅದರಲ್ಲಿ ನೀರು ತುಂಬಿ ಮುಳುಗುವ ಸ್ಥಿತಿಗೆ ಬಂದು, ಆ ಸಮಯದಲ್ಲಿ ಯೇಸು ಕ್ರಿಸ್ತನು ದೋಣಿಯ ಕೆಳಭಾಗದಲ್ಲಿ ಆತನು ನಿದ್ದೆ ಮಾಡ್ತಾ ಇರ್ತಾನೆ. ಶಿಷ್ಯರು ದೋಣಿ ಮುಳುಗದಂತೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಅಲೆಗಳು ಬಡಿತಲೇ ಇದ್ದುದರಿಂದ ಪರಿಸ್ಥಿತಿ ಬಹಳ ಹದಗೆಟ್ಟಿ ಹೋಗುತ್ತದೆ ಪ್ರಿಯರೇ. ಆವಾಗ ಅವರು ಭಯದಿಂದ ಕೂಡಿದವರಾಗಿ ಕರ್ತನ ಬಳಿಗೆ ಹೋಗಿ ಅವ್ರು ಹೇಳ್ತಾರೆ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಹೇಳುತ್ತಾ ಆತನನ್ನು ಎಬ್ಬಿಸ್ತಾರೆ ಪ್ರಿಯರೇ. ಆತನು ಎದ್ದು ಸಮುದ್ರವನ್ನು ಮತ್ತು ಗಾಳಿಯನ್ನು ಗದರಿಸಲು ಎಲ್ಲವೂ ಶಾಂತವಾದವು. ನಂತರ ಆತನ ಶಿಷ್ಯರಿಗೆ, ಯಾಕೆ ಧೈರ್ಯಗೆಡುತ್ತೀರಿ, ನಿಮ್ಮ ನಂಬಿಕೆ ಇಲ್ಲವೇ ಎಂದು ಆತನು ಕೇಳ್ತಾನೆ ಪ್ರಿಯರೇ. ಆ ದಿನ ಶಿಷ್ಯರು ತಾವು ಸೇವಿಸ್ತಿರುವಂಥ ಅಥವಾ ತಮಗೆ ಗುರುವಾಗಿರುವ ಆತನು ಎಂಥವನಾಗಿದ್ದಾನೆಂಬುದಾಗಿ ಅವರು ಅರ್ಥಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾವು ಮೂರನೇದಾಗಿ ನೋಡುವಾಗ, ನಮ್ಮ ಜೀವಿತದಲ್ಲಿ ಭಯ ಮತ್ತು ಮಿತಿ ಮೀರಿದ ಕಷ್ಟದ ಪರಿಸ್ಥಿತಿಗಳು ದಾಟಿ ಹೋಗುವಾಗ, ಜೀವಿತದ ಒತ್ತಡಗಳು ನಮ್ಮನ್ನು ಅದು ಮುಳುಗಿಸಿ ಬಿಡುವಾಗ, ಅಂಥ ಪರಿಸ್ಥಿತಿಯಲ್ಲಿ ನಾವಿರುವಾಗ ನಾವು ಧೈರ್ಯಗೆಡದೆ ನಮ್ಮ ದೃಷ್ಟಿಯನ್ನು ನಮ್ಮ ಕರ್ತನ ಮೇಲೆ ನಾವು ಇಡಬೇಕಾಗಿದೆ. ಆತನೇ ಎಲ್ಲವನ್ನ ನಿಯಂತ್ರಿಸ್ತಾನೆ ಪ್ರಿಯರೇ. ದೇವರು ನಮಗೆ ಕಾಪಾಡುವಂಥ ದೇವರಾಗಿದ್ದಾನೆ. ಈ ಲೋಕದಲ್ಲಿ ದೇವರ ಮಕ್ಕಳೇ ಹೆಚ್ಚು, ಅಂದರೆ ದೇವರ ನಂಬಿಕೆಯಲ್ಲಿರುವವರಿಗೆ ಹೆಚ್ಚು ಕಷ್ಟಗಳು ಸಂಕಷ್ಟಗಳು ಬರುವುದು ಉಂಟು ಪ್ರಿಯರೇ. ಕಷ್ಟ ಸಂಕಟಗಳ ದಾಟಿ ಹೋಗುವಾಗ ಕೆಲವು ಸಾರಿ ಅವುಗಳನ್ನು ಎದುರಿಸಲು ಸಹಿಸಿಕೊಳ್ಳುವ ಧೈರ್ಯ ಬಲಗಳು ನಮಗೆ ಇಲ್ಲದಂತೆ ಕಂಡು ಬರ್ತದೆ. ಇದರಿಂದ ನಾವು ದೆಸೆಗೆಡುತ್ತೇವೆ. ಮತ್ತು ಅಲ್ಲಿ ನಾವು ನೋಡ್ತೇವೆ, ಅಪೊಸ್ತಲನಾದಂಥ ಪೌಲನ ಜೀವಿತದಲ್ಲಿ ಆತನಿಗೆ ಒಂದು ಶೂಲವು, ಅಂದರೆ ಅದು ಆತನಿಗೆ ಒಂದು ಬಾಧಿಸುವಂಥ ಒಂದು ಶೂಲ. ಆತನು ಪ್ರಾರ್ಥನೆ ಮಾಡ್ತಾನೆ, ಏನಂದರೆ, ದೇವರೇ, ಈ ಶೂಲವನ್ನು ನನ್ನಿಂದ ತೆಗೆ ಎಂಬುದಾಗಿ. ಆಗ ದೇವರು ಆತನಿಗೆ ಕೊಡುವಂಥ ಉತ್ತರ ಏನು ಗೊತ್ತಾ ಪ್ರಿಯರೇ? ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂಬುದಾಗಿ. ಈ ಮಾತುಗಳನ್ನು ಕೇಳಿಸಿಕೊಂಡ ಅಪೊಸ್ತಲನಾದಂಥ ಪೌಲನು ಕರ್ತನ ಬಲದಲ್ಲಿ ಜೀವಿಸಲು ಆತನು ಕಲಿತುಕೊಂಡನು ಪ್ರಿಯರೇ.
ನನ್ನ ಕೃಪೆ ನಿನಗೆ ಸಾಕು. ಈ ಕೃಪೆ ಕರ್ತನಿಂದ ಉಚಿತವಾಗಿ ಕೊಡಲ್ಪಡುತ್ತದೆ. ಇದನ್ನು ಪಡೆಯಲು ನಾವು ಕಷ್ಟಪಡಬೇಕಾಗಿಲ್ಲ. ತನ್ನ ಮಕ್ಕಳ ಕೊರತೆಗಳಿಗೆ ಅನುಸಾರವಾಗಿ ಕರ್ತನು ತನ್ನ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಪ್ರಿಯರೇ. ಇದು ನಮಗೆ ಹೆಚ್ಚಿನ ಧೈರ್ಯ, ಶಾಂತಿ, ಸಮಾಧಾನ ಕೊಟ್ಟು ಆಶೀರ್ವಾದಕ್ಕೆ ನಡೆಸುತ್ತದೆ. ಆದ್ದರಿಂದ ಆತನ ಕೃಪೆಯನ್ನು, ಈ ಕೃಪೆಯು ನಮ್ಮ ಬಲಹೀನತೆಯಲ್ಲಿಯೂ ಕಾರ್ಯಸಾಧಕವಾಗಿರುತ್ತದೆ. ಅಂದರೆ ಕರ್ತನ ಬಲವು ನಮ್ಮ ಬಲಹೀನತೆಯಲ್ಲಿಯೂ ಅದು ಎದ್ದು ಕಾಣುತ್ತದೆ ಪ್ರಿಯರೇ. ಮತ್ತು ಈ ಮೂಲಕ ಆತನಿಗೆ ಮಹಿಮೆ ಉಂಟಾಗುತ್ತದೆ. ನಮ್ಮ ಕಷ್ಟ ಸಂಕಟಗಳು ಪರಿಹಾರವಾಗಲಿಕ್ಕಿಲ್ಲ, ಆದರೂ ಕರ್ತನ ಕಾರ್ಯವು ನಮ್ಮಲ್ಲಿ ಪೂರ್ಣಗೊಳ್ಳುವುದು. ಆದುದರಿಂದ ನಾವು ಧೈರ್ಯಗೆಡದೆ ಎಲ್ಲ ಪರಿಸ್ಥಿತಿಗಳಲ್ಲಿ ಕರ್ತನ ಕೃಪೆಯನ್ನು ಆಶ್ರಯಿಸಿಕೊಂಡು ನಮ್ಮ ಆತ್ಮಗಳನ್ನು ನಂಬಿಗಸ್ತನ ಅಂತ ಸೃಷ್ಟಿಕರ್ತನಿಗೆ ಒಪ್ಪಿಸಿಕೊಡೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆತನ ಕೃಪೆ ನೆರಳಿನಲ್ಲಿ ನಾವು ಜೀವಿಸುವ ಹಾಗೆ ನಮಗೆ ಕಲಿಸಿಕೊಡಲಿ. ದೇವರಿಗೆ ಮಹಿಮೆ ಉಂಟಾಗಲಿ. ಇಡೀ ದಿನವೂ ದೇವರ ಆತನ ಕೃಪೆಯು ನಮ್ಮನ್ನು ಆವರಿಸಿಕೊಂಡಿದ್ದು ನಾವು ಆತನಿಗೆ ಯೋಗ್ಯರಾಗಿ ನಡೆದುಕೊಳ್ಳಲು ದೇವರು ಕಲಿಸಿಕೊಡಲಿ. ಆತನು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.